ಇವತ್ತಿನ ಸಂಚಿಕೆಯಲ್ಲಿ ಹರಿ ಸಾಂಗ್ ಕೇಳ್ತಾ ಇರ್ತಾನೆ. ಆಗ ಚಂದನನಣ್ಣ ಬಂದು ನೋಡಿ ಸಾಂಗ್ ಬಂದ್ ಮಾಡ್ತಾನೆ. ಆಗ ದಾಸ್ ಕೇಳ್ತಾನೆ, ಯಾಕೆ ಸಾಂಗ್ ಬಂದ್ ಮಾಡಿದ್ರಿ, ಅಣ್ಣವ್ರ ಸಾಂಗ್ ಅಂದರೆ ನನಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಮತ್ತು ದಾಸ್ ಲಗೇಜ್ನ ತಂದು ಕಾರ್ನಲ್ಲಿಡಿ, ನಾವು ಇವತ್ತೇ ಊರಿಗೆ ಹೋಗ್ತಾ ಇದ್ದೀವಿ ಅಂತಾನೆ. ಆಗ ಹರಿಗೆ ಬೇಜಾರಾಗುತ್ತೆ. ಎಲ್ಲರೂ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ. ಹೌದು ಅಂತ ದಾಸ್ ಹೇಳ್ತಾನೆ. ಸ್ವಲ್ಪ ದಿನದಲ್ಲಿ ಆರ್ಯ ಮತ್ತು ಚಂದನಂಗೆ ರಿಜಿಸ್ಟರ್ ಮ್ಯಾರೇಜ್ ಆಗುತ್ತೆ, ಅದೆಲ್ಲ ಆಗಬೇಕು ಅಲ್ವಾ, ಹಾಗಾಗಿ ಹೋಗ್ತೀವಿ ಅಂತ ದಾಸ್ ಹೇಳ್ತಾನೆ. ಸರಿ ಸರ್, ನಾನು ಲಗೇಜ್ ತರ್ತೀನಿ ಅಂತ ಹರಿ ಒಳಗೆ ಹೋಗ್ತಾನೆ. ಈ ಕಡೆ ಮುತ್ತು ಜ್ಯೋತಿನ ಭೇಟಿಯಾಗಕ್ಕೆ ಕಾಫಿ ಶಾಪ್ಗೆ ಬರ್ತಾನೆ. ಆಗ ವೇಟರ್ ಹತ್ರ ಒಬ್ಬರು ಬರಬೇಕು ಅಂತ ಹೇಳ್ತಾನೆ. ಮುತ್ತು ವೇಟ್ ಮಾಡ್ತಾ ಇರ್ತಾನೆ. ಆಗ ವೇಟರ್ ಸರಿ ಸರ್ ಕೂತ್ಕೊಳ್ಳಿ ಅಂತ ಹೇಳಿ ಹೋಗ್ತಾನೆ. ಜ್ಯೋತಿ ಅಷ್ಟರೊಳಗೆ ಬರ್ತಾರೆ. ಆಗ ವೇಟರ್ ಬಂದು ಏನು ಆರ್ಡರ್ ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಜ್ಯೋತಿ ಜ್ಯೂಸ್ ಆರ್ಡರ್ ಮಾಡ್ತಾಳೆ. ಮುತ್ತುನು ಅದೇ ಇರಲಿ ಅಂತಾನೆ. ಆಮೇಲೆ ಜ್ಯೋತಿ, ನೀವು ನನಗೆ ತುಂಬ ಇಷ್ಟ ಆಗಿದ್ದೀರಾ, ಆದರೆ ನಿಮ್ಮ ಮನೆಯಿಂದ ಸಮಸ್ಯೆಯಿಂದ ಈ ಮದುವೆ ತುಂಬ ಲೇಟ್ ಆಗ್ತಾ ಇದೆ. ನೀವು ಬೇರೆ ಮನೆ ಮಾಡ್ತೀನಿ ಅಂದರೆ ಈ ಮದುವೆಗೆ ನನ್ನ ಅಪ್ಪ ಅಮ್ಮ ಒಪ್ಕೊಳ್ತಾರೆ. ಈ ವಿಚಾರ ನಮ್ಮ ಅಪ್ಪ ಅಮ್ಮ ನಿಮ್ಮ ಹತ್ರ ಮಾತಾಡಿದಾರಲ್ಲ ಅಂತ ಹೇಳ್ತಾರೆ. ಈ ವಿಚಾರ ಕೇಳಿ ಮುತ್ತುಗೆ ತುಂಬ ಬೇಜಾರಾಗುತ್ತೆ. ಮುತ್ತು ಹೇಳ್ತಾನೆ, ಎಲ್ರಿಗೂ ನಮ್ಮ ಮನೆ ತಮಾಷೆ ಅನ್ನಿಸ್ಬೋದು, ಆದರೆ ನನಗೆ ಅದು ಜವಾಬ್ದಾರಿ ಅಂತಾನೆ. ಜ್ಯೋತಿ ಅದಕ್ಕೆ ಒಂದು ಸಲ ನೀವು ಯೋಚನೆ ಮಾಡಿ, ನಿಮಗೂ ಒಂದು ಜೀವನ ಇದೆ ಅಲ್ವಾ ಅಂತಾಳೆ. ಅದಕ್ಕೆ ಮುತ್ತು, ನನಗೆ ನನ್ನ ಅಪ್ಪ ತಮ್ಮನೇ ಜೀವನ, ನಾನು ಅವರನ್ನು ಬಿಟ್ಟು ನಿಮ್ಮ ಜೊತೆ ಬಂದರೆ ನಿಮ್ಮಪ್ಪ ಆಸ್ತಿ ಎಲ್ಲ ಕೊಡ್ಬೋದು, ಆದರೆ ನನಗೆ ನಮ್ಮ ಮನೆಯವರೇ ಎಲ್ಲ ಅಂತಾನೆ. ಜ್ಯೋತಿ ಹೇಳ್ತಾಳೆ, ನಿಮ್ಮ ತಮ್ಮನವರು ಮುಂದೆ ಅವರವರ ಜೀವನ ನೋಡಿಕೊಂಡ್ರೆ ಆಗ ನೀವು ಒಂಟಿ ಆಗ್ತೀರಾ ಅಲ್ವಾ ಅಂತಾಳೆ. ಅದಕ್ಕೆ ಮುತ್ತು, ಹಕ್ಕಿ ಗೂಡು ಕಟ್ಟೋದು ಮರಿ ಜೋಪಾನವಾಗಿ ಇರಲಿ ಅಂತ, ರೆಕ್ಕೆ ಬಂದ ಮೇಲೆ ಹಾರಿ ಹೋಗುತ್ತೆ, ಮರಿಗಳನ್ನ ಕಾಪಾಡೋದು ಹಕ್ಕಿ ಧರ್ಮ, ಹಾಗಂತ ಅದು ನಮ್ಮ ಜೊತೆನೇ ಇರಲಿ ಅಂತ ಹೇಳೋಕ್ಕಾಗಲ್ಲ. ಮುತ್ತು ಈ ವಿಚಾರ ಹೇಳಿದಾಗ ಜ್ಯೋತಿಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಮುತ್ತು ಹೇಳ್ತಾನೆ, ನಿಮ್ಮ ಒಳ್ಳೆ ಮನಸ್ಸಿಗೆ ನಿಮಗೆ ಒಂದು ಒಳ್ಳೆ ಕಡೆ ಸಂಬಂಧ ಬಂದು ಬರುತ್ತೆ ಅಂತ ಜ್ಯೂಸ್ಗೆ ಅಮೌಂಟ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಜನ್ ಚಂದನ ಲಗೇಜ್ ಪ್ಯಾಕ್ ಮಾಡ್ತಾ ಇರ್ತಾಳೆ. ಅವಳದು ಲಗೇಜ್ನಲ್ಲಿ ಜಿಪ್ ಹಾಕೋಕ್ಕಾಗಲ್ಲ. ಅಷ್ಟೊತ್ತಿಗೆ ಹರಿ ಬಂದು ಸಹಾಯ ಮಾಡ್ತಾಳೆ ಮೇ ಮಾಡ್ತಾನೆ ಮೇಡಮ್ ಇದು ಕೊಡಿ, ನಾನು ಜಿಪ್ ಹಾಕ್ಕೊಡ್ತೀನಿ ಅಂತ.
ಜಿಪ್ ಹಾಕ್ಕೊಡ್ತಾ ಹೇಳ್ತಾನೆ, ಮೇಡಮ್ ನಿಮಗೂ ಮತ್ತು ಆರ್ಯಂಗೂ ಮ್ಯಾಚ್ ಆಗಲ್ಲ, ನಿಮ್ಮ ಒಳ್ಳೆ ಮನಸ್ಸಿಗೆ ನಿಮ್ಮ ಎಜುಕೇಷನಿಗೆ ಆರ್ಯ ಯಾವ ಕಾರಣಕ್ಕೂ ನಿಮಗೆ ಮ್ಯಾಚ್ ಆಗಲ್ಲ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮುತ್ತು ಮತ್ತು ಮಯೂರ ದಿನಸಿನ ತಗೊಂಡು ಬರ್ತಾ ಇರ್ತಾರೆ. ಆಗ ಮುತ್ತು ಕೇಳ್ತಾನೆ, ಎಲ್ಲ ರೀತಿ ದಿನಸಿನ ತಗೊಂಡಿದ್ದೀವಲ್ಲ, ಯಾವುದು ಬಿಟ್ಟಿಲ್ಲ ಅಂತ ಹೇಳ್ತಾನೆ. ಆವಾಗ ಮಯೂರ, ಅಣ್ಣ ಬೇಳೆ ತಗೊಂಡ್ರೆ ಸಾಸಿವೆ ಬೇಡ ಅಂತ ಹೇಳಿದೆ, ನೀನು ಚೀಟಿ ಬರೆಯೋದೇ ಬೇರೆ, ಆ ಕಡೆ ತರೋದೇ ಬೇರೆ ಅಂತ. ಅದಕ್ಕೆ ಮುತ್ತು ಹೇಳ್ತಾನೆ, ದಿನಸಿ ಬೆಲೆ ತುಂಬ ಬೇಗ ಆಗಿದೆ, ಈ ಸಲ ಹರಿನೂ ಯಾಕೋ ದುಡ್ಡು ಕೊಟ್ಟಿಲ್ಲ, ನೆಕ್ಸ್ಟ್ ಟೈಮ್ ಕೊಟ್ಟಾಗ ಎಲ್ಲ ತಗೊಂಡು ಬರೋಣ ಅಂತ ಹೇಳ್ತಾರೆ. ಈ ಕಡೆ ಮನೆ ಹತ್ತಿರ ಬರುವಾಗ ಮನೆ ಡೋರ್ ಓಪನ್ ಇರುತ್ತೆ, ಯಾರು ಇರ್ಬೋದು ಅಂತ ಒಳಗೆ ಬಂದು ನೋಡ್ತಾರೆ, ಯಾರೂ ಇರಲ್ಲ. ಆವಾಗ ಮುತ್ತು ಹೇಳ್ತಾನೆ, ಇದು ಅಪ್ಪಂದೇ ಕೆಲಸ ಆಗಿರ್ಬೋದು, ಯಾರಾದ್ರು ಕಳ್ಳರು ಬಂದು ತಗೊಂಡೋದ್ರೆ ಏನು ಆಗ್ತಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಮಯೂರ ನಗಾಡ್ತಾ, ನಮ್ಮನೇಲಿ ಏನಿದೆ ಅಣ್ಣ ತಗೊಂಡು ಹೋಗೋಕ್ಕೆ, ಏನೂ ಇಲ್ಲ ಅಂತ ಹೇಳಿ, ಸರಿ ನಿನಗೆ ಕಾಲೇಜಿಗೆ ಲೇಟ್ ಆಯ್ತಲ್ಲ ಹೋಗು ರೆಡಿ ಆಗು ಅಂತ ಮುತ್ತು ಹೇಳಿ ಕಳಿಸ್ತಾನೆ. ಈ ಕಡೆ ಅಡುಗೆ ಮನೆಗೆ ಬಂದಾಗ ಅಡುಗೆ ಕೇಸರಿ ಬಾತ್ ರೆಡಿ ಆಗ್ತಾ ಇರುತ್ತೆ. ನೋಡಿದರೆ ಭಾರತಿ ಕೇಸರಿ ಬಾತ್ ಮಾಡ್ತಾ ಇರ್ತಾನೆ. ನೀನು ಯಾವಾಗ ಬಂದೆ ಅಂತ ಮುತ್ತು ಕೇಳ್ತಾನೆ. ನಾನು ಆಗನೇ ಬಂದೆ ಮಾವ, ಆದರೆ ಮನೆ ಡೋರ್ ಓಪನ್ ಇತ್ತು, ಯಾರೂ ಇರಲಿಲ್ಲ, ಅದಕ್ಕೆ ನಿನಗೆ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಂತಾನೆ. ಮುತ್ತು ಅವಳು ತುಪ್ಪ ತಗೊಂಡು ಹಾಕ್ತಿರುವಾಗ ಇಷ್ಟೊಂದು ತುಪ್ಪ ಹಾಕಿ ತುಪ್ಪ ಹಾಕಿದ್ಯಾ ಅಂದಾಗ, ಹೌದು ಮಾವ, ಸ್ವೀಟ್ ಮಾಡುವಾಗ ತುಪ್ಪ ಬೇಕಲ್ವಾ. ಭಾರತಿ ಕೇಸರಿ ಬಾತ್ನು ಮಾಡಿ ಮಾವ ಹೇಗಿದೆ ನೋಡು ಅಂದಾಗ ಮುತ್ತು ಮಯೂರನ ಕರೀತಾನೆ. ಮಯೂರನ ಯಾಕೆ ಕರೆದೆ ಮಾವ ಅಂದಾಗ, ನಮ್ಮ ಮನೇಲಿ ಏನು ಸ್ವೀಟ್ ಮಾಡಿದ್ರು ಅವನೇ ಫಸ್ಟ್ ಟೇಸ್ಟ್ ಮಾಡೋದು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಯೂರ ಬಂದು ಕೇಸರಿ ಬಾತ್ ತಿಂತಾನೆ. ತಿಂದು ಛೀ ಇದರಲ್ಲಿ ಉಪ್ಪು ಖಾರ ಏನೂ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಭಾರತಿ ಹೇಳ್ತಾಳೆ, ಉಪ್ಪು ಖಾರ ಮಾಡೋಕ್ಕೆ ನಾನೇನು ಸಾಂಬಾರು ಮಾಡಿಲ್ಲ, ಕೇಸರಿ ಬಾತು ಸ್ವೀಟಿಗೆ ಯಾರಾದ್ರು ಉಪ್ಪು ಖಾರ ಇರುತ್ತಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಸರಿ ನಾನು ನೋಡ್ತೀನಿ ಅಂತಾನೆ. ತುಂಬ ಚೆನ್ನಾಗಿರುತ್ತೆ, ಯಾಕೋ ಹಾಗೆ ಹೇಳಿದೆ ಅಂದಾಗ, ಶಂಖದಿಂದ ಬಂದಿದೆ ತೀರ್ಥ ಅಲ್ವಾ, ನೀನು ಹೇಳಿದ್ರೇ ಅವಳಿಗೆ ಖುಷಿಯಾಗುತ್ತೆ ಅಂತ ನಾನು ಕಾಲೇಜಿಗೆ ಹೋಗ್ತೀನಿ ಅಂತ ಹೊರಡ್ತಾನೆ. ಇಷ್ಟೊತ್ತು ಅಷ್ಟೊತ್ತಿಗೆ ಮುತ್ತು ಅವಳಿಗೆ ಚಾಕ್ಲೇಟ್ ಕೊಡ್ತಾಳೆ. ಆಗ ಮಯೂರ ತಗೊಂಡು ಆ ಚಾಕ್ಲೇಟ್ ತಗೊಂಡು ಹೋಗ್ತಾಳೆ. ಭಾರತಿ ಸಿಟ್ಟು ಮಾಡ್ಕೊಳ್ತಾಳೆ. ಆವಾಗ ಮುತ್ತು ಹೇಳ್ತಾನೆ, ಇರಲಿ ಬಿಡಿ, ಸಂಜೆ ನಾನು ಬರುವಾಗ ನಿನಗೆ ಚಾಕ್ಲೇಟ್ ತರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಭಾರತಿ ಹೇಳ್ತಾಳೆ, ಹತ್ತು ಚಾಕ್ಲೇಟ್ ತರಬೇಕು. ಹ್ಞೂ ಸರಿ, ಹತ್ತು ಚಾಕ್ಲೇಟ್ ತರಬೇ ತರ್ತೀನಿ ಅಂತ ಹೇಳ್ತಾನೆ. ಹರಿ ಆರ್ಯನ್ ಮುನ್ ಮನೆ ಮುಂದೆ ನಿಂತ್ಕೊಂಡು ದೇವ್ರಿಗೆ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಚಂದನ ನಮ್ಮ ಅಪ್ಪ ಬರ್ತಾರೆ. ಅಪ್ಪ ಅಣ್ಣ ಬಂದು, ನೀವು ಚಿಕ್ಕಮಂಗ್ಳೂರು ತನಕ ನಮಗೆ ಡ್ರಾಪ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾನೆ. ಹರಿಗೆ ತುಂಬ ಖುಷಿ ಆಗುತ್ತೆ. ಹ್ಞೂ ಸರ್ ಸರಿ ಆಯಿತು, ಬಂದು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ದೇವರಿಗೆ ಬೈತಿರ್ತಾನೆ ಹರಿ. ಅಷ್ಟೊತ್ತಿಗೆ ದೇವರೇ ನಿನಗೆ ನಾನು ಬೈತಿದ್ದೆ ಬಟ್ ಸಾರಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಎಲ್ಲರೂ ಚಿಕ್ಕಮಂಗ್ಳೂರಿಗೆ ಹೊರಡ್ತಿದ್ದಾರೆ. ಅಷ್ಟೊತ್ತಿಗೆ ಚಂದನನಪ್ಪ ಕೇಳ್ತಾರೆ, ಇಲ್ಲಿ ಸವಿರುಚಿ ಹೋಟೆಲ್ ಸಿಗುತ್ತಲ್ಲ ಎಲ್ಲಿ ಅಂತ ಕೇಳ್ತಾರೆ. ಇನ್ನು ಮುಂದೆ ಸರ್, ಇನ್ನೊಂದು ಫೈವ್ ಮಿನಿಟ್ಸ್ ಆದಮೇಲೆ ಸಿಗುತ್ತೆ ಅಂತ ಹರಿ ಹೇಳ್ತಾನೆ. ನನ್ನ ಮಗಳಿಗೆ ತುಪ್ಪದಲ್ಲಿ ಕರೆದಿರೋ ಜಾಂಗೀರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅಂತ. ಆವಾಗ ಚಂದನ ನನಗದು ಬೇಡ ಅಂತ ಹೇಳ್ತಾಳೆ. ಸರಿ ಹಾಗಾದರೆ ಯಾಕೆ ಬೇಡ ಅಂತ ಕೇಳ್ತಾರೆ ಅವರಪ್ಪ. ನನ್ನ ಇಷ್ಟದ ಪ್ರಕಾರ ಬೇರೆ ಎಲ್ಲ ಕೇಳ್ತೀರ, ನಾಳೆ ಆಗ್ತಿರೋದು ರಿಜಿಸ್ಟರ್ ಮ್ಯಾರೇಜ್ನ ತಡ್ಸ್ ತಡೀತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವರಪ್ಪ ಅವ್ರ ಅಣ್ಣ ಬೈತಾರೆ, ಮೂರವ್ರ ಬೇರೆಯವ್ರ ಮುಂದೆ ಯಾಕೆ ಈ ಥರ ಎಲ್ಲ ಮಾತಾಡ್ತೀಯ ಅಂತ ಸರಿ ಬೈತಾರೆ. ಅಷ್ಟೊತ್ತಿಗೆ ಸವಿರುಚಿ ಹೋಟೆಲ್ ಬರುತ್ತೆ, ನಿಲ್ಲಿಸ್ತಾನೆ ಹರಿ. ಆ ಕಡೆ ಅಣ್ಣನೂ ಹೋಗ್ತಾರೆ. ಅದಕ್ಕೆ ವಾಶ್ರೂಮಿಗೆ ಹೋಗಬೇಕು ಅಂತ ಅವಳು ಹೋಗ್ತಾಳೆ. ಆವಾಗ ಚಂದನ ಹೇಳ್ತಾಳೆ, ಹೆಂಗಾರು ನನ್ನದೇ ನನ್ನ ಜೀವನ ಹೀಗಾಗಿದೆ, ಇವರಿಗೆ ತುಪ್ಪದಲ್ಲಿ ಕರೆದಿರೋ ಜಾಂಗೀರ್ ತಿನ್ನೋದು ಚಿಂತೆ ಅಂತ ಬೈಕೊಳ್ತಿರ್ತಾಳೆ. ಅಷ್ಟೊತ್ತಿಗೆ ಹರಿ ಹೇಳ್ತಾಳೆ, ನಿಮ್ಮ ರಿಜಿಸ್ಟರ್ ಮ್ಯಾರೇಜು ತಪ್ಪು ಹೋಗುತ್ತೆ, ದೇವರು ಒಳ್ಳೆಯವರಿಗೆ ಒಳ್ಳೆಯದೇ ಮಾಡ್ತಾರೆ, ನೋಡ್ತೀರಿ ನಾಳೆ ನಿಮಗೆ ತಪ್ಪೋದರೆ ಸಾಕಲ್ಲ ಅಂತ ಹೇಳ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. Thank you.